ಜಾನಪದ ಜಾಣರ ವೇದಿಕೆ ಇವರು ಆಯೋಜಿಸಿರುವ ಗುರುಗಳ ಹಾಡು. ಹೆಸರು ರಮಾಕೆ ಕಲಘಟಗಿ. ಸ್ವರಚಿತ ಕವನ. ಶೀರ್ಷಿಕೆ ಜ್ಞಾನದ ಶಿಖರಿ. ಸಲ್ಲಿಸೋಣ ಮನವು ಎಲ್ಲ ಗುರುಗಳಿಗೂ, ಸಲ್ಲಿಸೋಣ ನಮನವು ಎಲ್ಲ ಗುರುಗಳಿಗೂ, ಬಾಳನ್ನು ಬೆಳಗಿದ ಜ್ಞಾನ ಶಿಖರಿಗೂ ಸಲ್ಲಿಸೋಣ ನಮನವು ಎಲ್ಲ ಗುರುಗಳಿಗೂ. ಅಕ್ಷರ ಬೀಜವ ಬಿತ್ತಿದ ಗುರುವೇ, ನೀವಿಲ್ಲದೆ ಕಪ್ಪು ಹಲಿಗೆ ಜೀವನವೇ. ಅಕ್ಷರ ಬೀಜವ ಬಿತ್ತಿದ ಗುರುವೇ, ನೀವಿಲ್ಲದೆ ಕಪ್ಪು ಹಲಿಗೆ ಜೀವನವೇ. ನೀವೇ ದಾರಿ ದೀಪವು ಸದ್ಗುರುವೇ, ನೀವೇ ದಾರಿ ದೀಪವು ಸದ್ಗುರುವೇ, ಬಾಳಿನ ದಾರಿಗೆ ಬೆಳಕು ನೀವೇ. ಸಲ್ಲಿಸೋಣ ನಮನವು ಎಲ್ಲ ಗುರುಗಳಿಗೂ. ಕಲ್ಲಾದ ಶಿಲೆಗೆ ರೂಪವ ಕೊಟ್ಟಿರಿ, ತಿದ್ದಿ ತೀಡಿ ಸಂಸ್ಕಾರ ನೀಡಿರಿ. ಕಲ್ಲಾದ ಶಿಲೆಗೆ ರೂಪವ ಕೊಟ್ಟಿರಿ, ತಿದ್ದಿ ತೀಡಿ ಸಂಸ್ಕಾರ ನೀಡಿರಿ. ಗುರಿಯ ಸಾಧನೆಯ ಮಾರ್ಗವ ತೋರಿರಿ, ಗುರಿಯ ಸಾಧನೆಯ ಮಾರ್ಗವ ತೋರಿರಿ. ನಕ್ಷತ್ರವಾಗಿ ಹೊಳೆವಂತೆ ಮಾಡಿರಿ. ಸಲ್ಲಿಸೋಣ ನಮನವು ಎಲ್ಲ ಗುರುಗಳಿಗೂ. ಗುರುವಿಲ್ಲದ ಬದುಕೆಲ್ಲ, ದೇವರಿಲ್ಲದ ಗುಡಿಯೆಲ್ಲ, ತಂದೆ ತಾಯಿ ಬಿಟ್ಟರೆ ಗುರುಗಳೇ ನಮಗೆಲ್ಲ. ಗುರುವಿಲ್ಲದ ಬದುಕೆಲ್ಲ, ದೇವರಿಲ್ಲದ ಗುಡಿಯೆಲ್ಲ, ತಂದೆ ತಾಯಿ ಬಿಟ್ಟರೆ ಗುರುಗಳೇ ನಮಗೆಲ್ಲ. ಮಾರ್ಗದರ್ಶನವು ಹೆಜ್ಜೆಗೆಲ್ಲ ಮಾರ್ಗದರ್ಶನವು ಹೆಜ್ಜೆ ಹೆಜ್ಜೆಗೆಲ್ಲ ಸಿಕ್ಕಿರುವ ಗುರುಗಳು ಅದ್ಭುತ ನನಗೆಲ್ಲ, ಸಲ್ಲಿಸೋಣ ನಮನವು ಎಲ್ಲ ಗುರುಗಳಿಗೂ. ಮನದಾಳ ವಂದನೆ ಇಂದು ನಿಮಗೆ, ಭವಿಷ್ಯ ರೂಪಿಸಿದ ನಿಮ್ಮಂಥ ದೇವರಿಗೆ. ಮನದಾಳ ವಂದನೆ ಇಂದು ನಿಮಗೆ, ಭವಿಷ್ಯವ ರೂಪಿಸಿದ ನಿಮ್ಮಂಥ ದೇವರಿಗೆ. ಕಾರಣವು ನೀವೇ ಆಗಿರುವಿರಿ ಯಶಸ್ಸಿಗೆ, ಕಾರಣವು ನೀವೇ ಆಗಿರುವಿರಿ ಯಶಸ್ಸಿಗೆ. ಬೆನ್ನ ತಟ್ಟಿ ಪ್ರೋತ್ಸಾಹಿಸಿದಿರಿ ಸಾಧನೆಗೆ, ಸಲ್ಲಿಸೋಣ ನಮನವು ಎಲ್ಲ ಗುರುಗಳಿಗೂ. ಬಾಳನ್ನು ಬೆಳಗಿದ ಜ್ಞಾನ ಶಿಖರಿಗೂ ಸಲ್ಲಿಸೋಣ ನಮನವು ಎಲ್ಲ ಗುರುಗಳಿಗೂ, ಎಲ್ಲ ಗುರುಗಳಿಗೂ, ಎಲ್ಲ ಗುರುಗಳಿಗೂ. ಧನ್ಯವಾದಗಳು.